ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. gruhalakshmi ಸಹಕಾರ ಬ್ಯಾಂಕ್ ಸ್ಥಾಪನೆ ಅಂದರೆ ಕಡಿಮೆ ಬಡ್ಡಿ ದರದಲ್ಲಿ ಮೂರು ಲಕ್ಷದವರೆಗೆ ಸಾಲ ಸೌಲಭ್ಯ ಸಿಗ್ತಾ ಇದೆ. ಇದ್ರ ಪ್ರೊಸೀಜರ್ ಎಲ್ಲ ಏನು ಅಂತ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಗೃಹಲಕ್ಷ್ಮಿ ಸಹಕಾರಿ ಬ್ಯಾಂಕ್ ಮಹಿಳೆಯರಿಗೆ ಸ್ವಾವಲಂಬನೆಯ ಹೊಸ ಬಾಗಿಲು. ಕರ್ನಾಟಕ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಗೃಹಲಕ್ಷ್ಮಿ ಯೋಜನೆ ಈಗೀಗ ಮಹಿಳೆಯರ ಬದುಕಿನಲ್ಲಿ ಇನ್ನೊಂದು ಮೈಲುಗಲ್ಲು ಸ್ಥಾಪಿಸಲಿದೆ. ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ನೇರವಾಗಿ ಖಾತೆಗೆ ಬರುತ್ತಿರುವ ಈ ಯೋಜನೆಯ ಫಲಾನುಭವಿಗಳಿಗೆ ಈಗ ಸ್ವಂತ ಬ್ಯಾಂಕ್ನ ಮಾಲೀಕತ್ವ ಮತ್ತು ಕಡಿಮೆ ಬಡ್ಡಿಯಲ್ಲಿ ಸಾಲದ ಸೌಲಭ್ಯ ದೊರೆಯಲಿದೆ. ಹೌದು, ಗೃಹಲಕ್ಷ್ಮಿ ಮಹಿಳಾ ಬಹು ಉದ್ದೇಶ ಸಹಕಾರ ಸಂಘ ಎಂಬ ಹೊಸ ಉಪಕ್ರಮ ಶೀಘ್ರದಲ್ಲೇ ಚಾಲನೆ ಪಡೆಯಲಿದೆ. ಇದು ಹೇಗೆ ಕೆಲಸ ಮಾಡುತ್ತದೆ ಅಂತ ನೋಡೋದಾದರೆ, ಈ ಬ್ಯಾಂಕ್ನ ಮೂಲ ಉದ್ದೇಶವೇ ಮಹಿಳೆಯರನ್ನು ಆರ್ಥಿಕವಾಗಿ ಸ್ವಾವಲಂಬಿಗಳನ್ನಾಗಿ ಮಾಡುವುದು. ರಾಜ್ಯದಲ್ಲಿ ಸುಮಾರು ಒಂದು ಪಾಯಿಂಟ್ ಎರಡು ಕೋಟಿಗೂ ಹೆಚ್ಚು ಮಹಿಳೆಯರು ಗೃಹಲಕ್ಷ್ಮಿ ಯೋಜನೆಯಡಿ ನೋಂದಾಯಿತರಾಗಿದ್ದಾರೆ. ಈ ಬ್ಯಾಂಕ್ ಮಹಿಳೆಯರ ಸ್ವಂತ ಸಂಸ್ಥೆಯಾಗಿದ್ದು, ಅವರೇ ಮಾಲೀಕರು, ಅವರೇ ಠೇವಣಿದಾರರು, ಅವರೇ ಸಾಲ ಪಡೆಯುವರು. ಸದಸ್ಯತ್ವ ಹೇಗೆ ಅಂತ ನೋಡೋದಾದರೆ, ಬಯಸುವ ಗೃಹಲಕ್ಷ್ಮಿ ಫಲಾನುಭವಿ ಮಹಿಳೆಯರು ಕನಿಷ್ಠ ಸಾವಿರ ರೂಪಾಯಿ ಷೇರು ಪಾಲು ಹಣವಾಗಿ ಕಟ್ಟಿ ಸದಸ್ಯರಾಗಬಹುದು. ಕೆಲವು ಮಾಹಿತಿಗಳ ಪ್ರಕಾರ ಕೇವಲ ನೂರು ರೂಪಾಯಿಯಿಂದಲೂ ಸದಸ್ಯತ್ವ ಆರಂಭಿಸಬಹುದು ಎಂಬ ಮಾತುಗಳು ಕೇಳಿಬರುತ್ತಿವೆ. ನಂತರ ಪ್ರತಿ ತಿಂಗಳು ಇನ್ನೂರು ರೂಪಾಯಿ ಉಳಿತಾಯ ಮಾಡುವುದು ಕಡ್ಡಾಯ. ಸಾಲ ಎಷ್ಟು ಸಿಗುತ್ತದೆ ಅಂತ ನೋಡೋದಾದರೆ, ಸದಸ್ಯತ್ವ ಪಡೆದು ಕನಿಷ್ಠ ಆರು ತಿಂಗಳು ನಿಯಮಿತವಾಗಿ ಠೇವಣಿ ಇಟ್ಟ ನಂತರ ಕಡಿಮೆ ಬಡ್ಡಿಯಲ್ಲಿ ವೈಯಕ್ತಿಕ ಸಾಲ ಪಡೆಯಬಹುದು. ಕನಿಷ್ಠ ಮೂವತ್ತು ಸಾವಿರ ರೂಪಾಯಿಯಿಂದ ಗರಿಷ್ಠ ಮೂರು ಲಕ್ಷ ರೂಪಾಯಿವರೆಗೂ ಸಾಲ ಸಿಗಲಿದೆ. ಕೆಲವು ಸಂದರ್ಭಗಳಲ್ಲಿ ಗುಂಪು ಸಾಲದ ಆಯ್ಕೆಯೂ ಇರಬಹುದು ಎಂದು ತಿಳಿದು ಬಂದಿದೆ. ಇನ್ನು ಬಡ್ಡಿ ದರ ಎಷ್ಟು ಅಂತ ನೋಡೋದಾದರೆ, ರಾಷ್ಟ್ರೀಕೃತ ಬ್ಯಾಂಕ್ಗಳ ಬಡ್ಡಿ ದರಕ್ಕಿಂತ ಕಡಿಮೆ ಅಥವಾ ಸಮಾನವಾಗಿ ಇರಲಿದೆ. ಕೆಲವು ಸಂದರ್ಭಗಳಲ್ಲಿ ನಾಲ್ಕರಿಂದ ಐದು ಪ್ರತಿಶತದಷ್ಟು ಕಡಿಮೆ ಬಡ್ಡಿಯೂ ಸಾಧ್ಯವಿದೆ ಎಂದು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸೂಚಿಸಿದ್ದಾರೆ. ಯಾವ ಕಾರಣಕ್ಕೆ ಸಾಲ ಅಂತ ನೋಡೋದಾದರೆ, ಮಕ್ಕಳ ಶಿಕ್ಷಣ, ವಾಹನ ಖರೀದಿ, ಕೃಷಿ ಪಾಲನೆ, ಸಣ್ಣ ವ್ಯಾಪಾರ, ಹೋಟೆಲ್, ಅಂಗಡಿ ಆರಂಭ, ವೈದ್ಯಕೀಯ ಖರ್ಚು, ಯಾವುದೇ ಸ್ವ ಉದ್ಯೋಗ ಅಥವಾ ವೈಯಕ್ತಿಕ ಅಗ್ ಅಗತ್ಯಕ್ಕೂ ಸಾಲ ಸೌಲಭ್ಯ ಸಿಗಲಿದೆ. ಇದರ ವಿಶೇಷತೆ ಏನು ಅಂತ ನೋಡೋದಾದರೆ, ಮೊದಲನೇದು, ಪೂರ್ಣ ಕ್ಯಾಶ್ಲೆಸ್ ವ್ಯವಹಾರ. ಎಲ್ಲವೂ ಡಿಜಿಟಲ್ ಆಗಿರುತ್ತದೆ. ಹಣದ ವ್ಯವಹಾರದಲ್ಲಿ ಸಂಪೂರ್ಣ ಪಾರದರ್ಶಕತೆ. ಇನ್ನು ಎರಡನೇದು, ಯಾವುದೇ ಒತ್ತಡವಿಲ್ಲ. ಸೇರಬೇಕೋ ಬೇಡವೋ ಎಂಬುದು ಪೂರ್ಣವಾಗಿ ಮಹಿಳೆಯರ ಇಚ್ಛೆಗೆ ಬಿಟ್ಟಿದ್ದು. ಇನ್ನು ಮೂರನೇದು, ಗುಂಪು ಅಥವಾ ವೈಯಕ್ತಿಕ. ಹೆಚ್ಚಿನ ಮಾಹಿತಿಗಳು ವೈಯಕ್ತಿಕ ಸಾಲಕ್ಕೆ ಒತ್ತು ನೀಡುತ್ತಿವೆಯಾದರೂ ಕೆಲವು ಸ್ಥಳಗಳಲ್ಲಿ ಸ್ತ್ರೀಶಕ್ತಿ ಗುಂಪುಗಳ ರೀತಿ ಸಣ್ಣ ತುಂಡುಗಳನ್ನು ರಚಿಸಿ ಸಾಲ ಪಡೆಯುವ ವ್ಯವಸ್ಥೆಯು ಇರಬಹುದು. ಇನ್ನು ನಾಲ್ಕನೇದು, ಯಾವುದೇ ಸರ್ಕಾರ ಬದಲಾದರೂ ಮುಚ್ಚುವುದಿಲ್ಲ. ಇದು ಸಹಕಾರಿ ಸಂಘವಾದ ಕಾರಣ ಯಾವ ಸರ್ಕಾರ ಬಂದರೂ ಇದನ್ನು ಮುಚ್ಚಲು ಸಾಧ್ಯವಿಲ್ಲ ಎಂದು ಸಚಿವಾಲಯ ಭರವಸೆ ನೀಡಿದೆ. ಯಾರು ಸೇರಬಹುದು ಅಂತ ನೋಡೋದಾದರೆ, ಪ್ರಾಥಮಿಕವಾಗಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ನೋಂದಾಯಿತಳಾಗಿರುವ ಮಹಿಳೆಯರು ಈ ಬ್ಯಾಂಕ್ನ ಸದಸ್ಯರಾಗಲು ಅರ್ಹರು. ಆದರೆ ಕೆಲವು ಸ್ಥಳಗಳಲ್ಲಿ ಇತರ ಮಹಿಳೆಯರಿಗೂ ಸದಸ್ಯತ್ವ ಅವಕಾಶ ಇರುವ ಸಾಧ್ಯತೆ ಇದೆ. ಈ ಬಗ್ಗೆ ಸಂಪೂರ್ಣ ಮಾಹಿತಿ ಬ್ಯಾಂಕ್ ಚಾಲನೆಯ ನಂತರ ಸ್ಪಷ್ಟವಾಗಲಿದೆ. ಇದು ಏನಕ್ಕಪ್ಪ ಮಾಡ್ತಾ ಇದ್ದಾರೆ, ಯಾಕೆ ಮಹತ್ವ ಅಂತ ನೋಡೋದಾದರೆ, ಖಾಸಗಿ ಹಣಕಾಸು ಸಂಸ್ಥೆಗಳು ಹೆಚ್ಚಿನ ಬಡ್ಡಿ ವಿಧಿಸಿ ಮಹಿಳೆಯರನ್ನು ಸಂಕಷ್ಟಕ್ಕೆ ಸಿಲುಕಿಸುತ್ತಿವೆ. ಇಂತಹ ಸಂದರ್ಭದಲ್ಲಿ ಸರ್ಕಾರದ ಮೇಲ್ವಿಚಾರಣೆಯಲ್ಲಿರುವ ಮಹಿಳೆಯರ ಸ್ವಂತ ಸಹಕಾರಿ ಬ್ಯಾಂಕ್ ಮೂಲಕ ಕಡಿಮೆ ಬಡ್ಡಿಯಲ್ಲಿ ಸಾಲ ಸಿಗುವುದು ದೊಡ್ಡ ಆಸರೆ. ಇದು ಕೇವಲ ಸಾಲ ನೀಡುವ ಯೋಜನೆಯಲ್ಲ, ಮಹಿಳೆಯರನ್ನು ಉದ್ಯಮಿಗಳನ್ನಾಗಿ ಮಾಡುವ, ಅವರನ್ನು ಬ್ಯಾಂಕ್ ಮಾಲೀಕರನ್ನಾಗಿ ಮಾಡುವ ಮಹತ್ವಾಕಾಂಕ್ಷಿ ಕನಸು. ಗೃಹಲಕ್ಷ್ಮಿ ಯೋಜನೆ ಈಗೀಗ ಕೇವಲ ತಿಂಗಳ ಭತ್ಯೆಯ ಯೋಜನೆಯಲ್ಲ, ಮಹಿಳೆಯರ ಸಂಪೂರ್ಣ ಆರ್ಥಿಕ ಸಬಲೀಕರಣದ ದೊಡ್ಡ ಚಳುವಳಿಯಾಗಿ ಬದಲಾಗುತ್ತಿದೆ. ಈ ಹೊಸ ಬ್ಯಾಂಕ್ ಆ ದಿಕ್ಕಿನಲ್ಲಿ ಮತ್ತೊಂದು ದೈತ್ಯ ಹೆಜ್ಜೆ. ತಮ್ಮ ಗೃಹಲಕ್ಷ್ಮಿ ಖಾತೆಯಲ್ಲಿರುವ ಎರಡು ಸಾವಿರ ರೂಪಾಯಿಯನ್ನು ಉಳಿತಾಯವಾಗಿ ಬದಲಾಯಿಸಿ ಭವಿಷ್ಯದಲ್ಲಿ ಲಕ್ಷಾಂತರ ರೂಪಾಯಿ ಸಾಲ ಪಡೆಯುವ ಶಕ್ತಿ ಈ ಬ್ಯಾಂಕ್ ಮಹಿಳೆಯರ ಕೈಗೆ ಕೊಡಲಿದೆ. ಹೆಣ್ಣು ಮಕ್ಕಳ ಬದುಕು ಇನ್ನಷ್ಟು ಬೆಳಗಲಿ ಅಂತ ಅನ್ನೋದೇ ಇದೇ ಗೃಹಲಕ್ಷ್ಮಿ ಸಹಕಾರಿ ಬ್ಯಾಂಕ್ನ ಧ್ಯೇಯ ವಾಕ್ಯ ಆಗಿದೆ. ನೋಡಿದ್ರಲ್ಲ, ಮೂವತ್ತು ಸಾವಿರದಿಂದ ಮೂರು ಲಕ್ಷದವರೆಗೂ ಸಾಲ ಸೌಲಭ್ಯ ಅಷ್ಟೇ ಅಲ್ಲದೆ ಬ್ಯಾಂಕ್ನ ವಹಿವಾಟು ಸಹ ಸಿಗಲಿದೆ. ಶೀಘ್ರದಲ್ಲಿ ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ನಮ್ಮ ನಂದಿ ವ್ಲಾಗ್ಸ್ನ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.